ವೀಕ್ಷಕರೇ, ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಫೋಟಕವಾಗಿರ್ತಕ್ಕಂತಹ ಒಂದು ಭವಿಷ್ಯವಾಣಿ ಬರ್ತಾ ಇದೆ. ಯಾರು ಭವಿಷ್ಯವಾಣಿಯನ್ನು ಕೊಟ್ಟಿದ್ದಾರೆ, ಏದಕ್ಕೆ ಈ ಒಂದು ಭವಿಷ್ಯವಾಣಿ ಅಷ್ಟೊಂದು ಇಂಪಾರ್ಟೆಂಟ್ ಆಗುತ್ತೆ, ಇವರು ಕೊಟ್ಟಿರ್ತಕ್ಕಂಥ ಭವಿಷ್ಯವಾಣಿಗಳು ನಿಜವಾಗಿದೆಯಾ ಅನ್ನುವಂತಹ ಪ್ರಶ್ನೆಗಳು ಬರ್ತಾ ಇದೆ. ಸೊ ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಂಥ ಅಚ್ಚರಿಯಾದಂತಹ ಬೆಳವಣಿಗೆಗಳು ನಡೀತಾ ಇದೆ ರಾಜ್ಯದಲ್ಲಿ. ಬಟ್ ಈ ಒಂದು ಅಚ್ಚರಿಯ ಬೆಳವಣಿಗೆ ನಡೆಯುವಂಥ ಸಂದರ್ಭದಲ್ಲಿ ಕೂಡ ಒಂದು ಅಚ್ಚರಿಯ ಭವಿಷ್ಯವಾಣಿಯನ್ನು ನುಡಿತಾ ಇದ್ದಾರೆ ಒಬ್ಬ ಸ್ವಾಮೀಜಿಯವರು ಅನ್ನುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಯಾರೇನೋ ನಮ್ಮ ಲಕ್ಕಿ ಮೀಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವೀಕ್ಷಕರೇ, ರಾಜ್ಯ ರಾಜಕೀಯದಲ್ಲಿ ಒಂದು ರೀತಿಯಾದಂತಹ ಕಿತ್ತಾಟ ಶುರುವಾಗಿದೆ. ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾದಂಥ ಕಿತ್ತಾಟ ಇತ್ತು ಅಂದರೆ BJP ಪಕ್ಷದಲ್ಲೂ ಕೂಡ ತನ್ನದೇ ಆಗಿರ್ತಕ್ಕಂತಹ ರಾಜಕೀಯ ಭಿನ್ನ ಮತಗಳು ನಡೀತಿರುವಾಗಲೇ ಒಂದು ರಾಜ್ಯ ರಾಜಕೀಯದಲ್ಲಿ ಒಂದು ಕ್ಷಿಪ್ರ ಬೆಳವಣಿಗೆ ನಡೀತಾ ಇದೆ, ಒಂದು ರೀತಿಯಾದಂತಹ ಅತಿ ದೊಡ್ಡ ಬದಲಾವಣೆ ಆಗ್ತಾ ಇದೆ ಅನ್ನುವಂತಹ ಒಂದು ಸೂಚನೆಗಳು ಬರುವ ಹೊತ್ತಿನಲ್ಲೇ ಒಂದು ಮೇಜರ್ ಆಗಿರುವಂತಹ ಒಂದು ಸ್ವಾಮೀಜಿಯವರು ಒಂದು ಭವಿಷ್ಯವಾಣಿಯನ್ನು ಕೊಡ್ತಾ ಇದ್ದಾರೆ. ಈ ಮುಖಾಂತರ ಎಲ್ರಿಗೂ ಕೂಡ ಕುತೂಹಲಕಾರಿಯಾಗಿರ್ತಕ್ಕಂಥ ವಿಷಯ ಇದೆ. ಮುಖಾಂತರ ಅತಿ ದೊಡ್ಡ ಒಂದು ಭವಿಷ್ಯವಾಣಿಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಅರಸೀಕೆರೆಯ ಕೋಡಿ ಮಠದ ಶ್ರೀಗಳು ಒಂದು ಅಚ್ಚರಿಯ ಭವಿಷ್ಯವಾಣಿ ನುಡಿಯುವ ಮುಖಾಂತರ ರಾಜ್ಯ ರಾಜಕೀಯದಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಯ ಪರ್ವ ಶುರುವಾಗಿದೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಅದರಲ್ಲೂ ಕೂಡ ರಾಜ್ಯ ರಾಜಕೀಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ಬೆಳವಣಿಗೆಯನ್ನು ನೋಡಿದಾಗ ಎಲ್ಲೋ ಒಂದು ರೀತಿ ಸರ್ಕಾರ ಪತನಗೊಳ್ಳುವಂತಹ ಅವಕಾಶ ಏನಾದರೂ ಇದೆಯಾ? DK Shivakumar ರಾಜ್ಯದ ಉಪಮುಖ್ಯಮಂತ್ರಿ ಆಗಿರುವಂಥ, ಅದರಲ್ಲೂ ಕೂಡ ಕಾಂಗ್ರೆಸ್ನ ನೇತೃತ್ವವನ್ನು ವಹಿಸಿರ್ತಕ್ಕಂತಹ DK Shivakumar ಏನಾದರೂ BJPಯನ್ನು ಸೇರ್ತಾರಾ ಅನ್ನುವಂತಹ ಒಂದು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ರಾಜಕೀಯ ಪಡಸಾಲೆಯಲ್ಲೂ ಕೂಡ ಇದಕ್ಕೆ ಚರ್ಚೆಗಳು ಶುರುವಾಗ್ತಾ ಇದೆ. ಎಲ್ಲೋ ಒಂದು ರೀತಿ DK Shivakumar ಅವರು 40ರಿಂದ 50 ಶಾಸಕರ ಬಣವನ್ನು ನಾವು ಕರ್ಕೊಂಡೋಗಿ BJPಯನ್ನು ಸೇರ್ತಾ ಇದ್ದಾರೆ. ಈ ಮುಖಾಂತರ BJPಯ ಅತಿದೊಡ್ಡ ನಾಯಕರಾಗಿರುವಂಥ ಅಮಿತ್ ಶಾ ಅವರೊಂದಿಗೆ ಚರ್ಚೆಯನ್ನು ಮಾಡಲಾಗಿದೆ. ಈ ಮುಖಾಂತರ BJPಯನ್ನು ಸೇರುವ ಮುಖಾಂತರ ರಾಜ್ಯದಲ್ಲಿ BJP ನೇತೃತ್ವದ ಸರ್ಕಾರವನ್ನು ರಚಿಸ್ತಾರೆ. ಈ ಮುಖಾಂತರ DK Shivakumar ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಒಂದು ರಾಜಕೀಯ ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನಾವು ತಿಳಿತಾ ಹೋಗಬೇಕಾಗುತ್ತೆ. ಅದರಲ್ಲೂ ಕೂಡ ರಾಜಕೀಯದಲ್ಲಿ ಪರಾನೂ ಇರುತ್ತೆ, ವಿರೋಧನೂ ಇರುತ್ತೆ. ಅದರಲ್ಲೂ ಕೂಡ ಬಣ ರಾಜಕೀಯದಿಂದ ಬೇಸತ್ತೋಗಿದೆ ಕಾಂಗ್ರೆಸ್ ಮತ್ತು BJP ಅನ್ನುವಂಥದ್ದು. ಅದರಲ್ಲೂ ಕೂಡ ಕಾಂಗ್ರೆಸ್ಗೆ ಸಂಬಂಧಪಟ್ಟಾಗೆ CM Siddaramaiah ಅವರು ಮತ್ತು DK Shivakumar ಅವರ ನಡುವೆ ಹೈಕಮಾಂಡ್ನ ಲೆವೆಲಲ್ಲಿ ಎಲ್ಲೋ ಒಂದು ರೀತಿಯಾದಂತಹ ಅಧಿಕಾರದ ಹಂಚಿಕೆ ಆಗಿದೆ. ಈ ಮುಖಾಂತರ 2.5 ವರ್ಷ CM ಸಿದ್ದರಾಮಯ್ಯನವರು ಮುಂದುವರಿಬೇಕಾಗುತ್ತೆ, ಇನ್ನು 2.5 ವರ್ಷ DK Shivakumar ಅವರು ಅಧಿಕಾರವನ್ನು ವಹಿಸ್ಕೊಳ್ಬೇಕು ಅನ್ನುವಂತಹ ಒಂದು ಎಲ್ಲೋ ಒಂದು ರೀತಿಯಾಗಿರ್ತಕ್ಕಂತಹ ಅಧಿಕಾರ ಹಂಚಿಕೆಯ ಸೂತ್ರ ಏನಾದರೂ ನಡೆದಿತ್ತು ಅನ್ನುವಂತಹ ಚರ್ಚೆಗಳು ಆಗ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಾಗೆ DK Shivakumar ಅವರು ಕೂಡ ಒಪ್ಕೊಂಡಿದ್ದಾರೆ ಅನ್ನುವಂಥದ್ದು. ಈಗ ಇನ್ನೇನು 2.5 ವರ್ಷ ಕಂಪ್ಲೀಟ್ ಆಗ್ತಾ ಹೋಗ್ತಿದೆ CM ಸಿದ್ದರಾಮಯ್ಯನವರು. ಈ ಮುಖಾಂತರ ಇನ್ನೂ 2.5 ವರ್ಷಕ್ಕೆ DK Shivakumar ಏನಾದರೂ ಡಿಮ್ಯಾಂಡ್ ಮಾಡ್ತಾ ಇದ್ರ ಮುಖ್ಯಮಂತ್ರಿ ಹುದ್ದೆಯನ್ನು ಪಡೀಲಿಕ್ಕೆ ಅನ್ನುವಂಥದ್ದು. ಇದೇ ಸಂದರ್ಭದಲ್ಲಿ ಕೂಡ CM ಸಿದ್ದರಾಮಯ್ಯನವರ ಬಣದ ಶಾಸಕ ಸಚಿವರಾಗಿರುವಂತಹ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ತುಮಕೂರಿನ ಸಚಿವರಾಗಿರ್ತಕ್ಕಂತಹ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ KN ರಾಜಣ್ಣನವರು ಕೂಡ ಮೀಡಿಯಾಗಳಲ್ಲಿ ಪಕ್ಷದ ಚೌಕಟ್ಟಿಂದ ಆಚೆಗೆ ಒಂದು ರೀತಿಯಾದಂತಹ ತಮ್ಮದೇ ಆಗಿರ್ತಕ್ಕಂತಹ ಒಂದು ಭಿನ್ನ ಮತವನ್ನು
ಸ್ಫೋಟಗೊಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಮುಖಾಂತರ ತಮ್ಮದೇ ಆಗಿರ್ತಕ್ಕಂತಹ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ಈ ಮುಖಾಂತರ ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವಂತಹ ಒಂದು ನಿಯಮವನ್ನು ಕೂಡ ಅವರು ಭಾರಿ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಈ ಮುಖಾಂತರ DK Shivakumar ಅವ್ರನ್ನ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವಂತಹ ಚರ್ಚೆಗಳು ಕೂಡ ಕಾಂಗ್ರೆಸ್ನ ಒಂದು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ CM ಸಿದ್ದರಾಮಯ್ಯನವರು ಮತ್ತು DK Shivakumar ನಡುವೆ ಒಂದು ರೀತಿಯ ಅಧಿಕಾರ ಹಂಚಿಕೆಯ ಒಂದು ನಿಯಮಾನುಸಾರವಾಗಿ ಎಲ್ಲೋ CM ಸಿದ್ದರಾಮಯ್ಯನವರನ್ನ ಇಳಿಸಿ DK Shivakumar ಅವರನ್ನ ಮುಖ್ಯಮಂತ್ರಿ ಗಾದಿಗೆ ಏನಾದರೂ ಏರಿಸುವಂತಹ ಪರಿಸ್ಥಿತಿಗಳು ಎದುರಾಗ್ತಿದೆಯಾ ಅನ್ನುವಂತಹ ಪ್ರಶ್ನೆಗಳು ರಾಜ್ಯ ರಾಜಕೀಯದಲ್ಲಿ ಬರ್ತಾ ಇದೆ. ಈ ಹೊತ್ತಿನಲ್ಲೇ ಎಲ್ಲ ಒಂದು ರೀತಿಯಾಗಿರ್ತಕ್ಕಂತಹ ಒಂದು ಅಚ್ಚರಿಯ ಭವಿಷ್ಯವಾಣಿಯನ್ನು ಕೊಡ್ತಾ ಇದ್ದಾರೆ ಕೋಡಿ ಶ್ರೀಗಳು, ಕೋಡಿ ಮಠದ ಶ್ರೀಗಳು. ಅರಸೀಕೆರೆ ತಾಲೂಕಿನಲ್ಲಿರುವಂತಹ ಕೋಡಿ ಮಠದ ಶ್ರೀಗಳಾಗಿರುವಂತಹ ಡಾಕ್ಟರ್ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ತಮ್ಮದೇ ಆಗಿರ್ತಕ್ಕಂಥ ಒಂದು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಈ ಮುಖಾಂತರ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಎಲ್ಲರಿಗೂ ಕೂಡ ದಿಗ್ಭ್ರಾಂತವನ್ನಗೊಳಿಸಿದೆ ಈ ಒಂದು ಭವಿಷ್ಯವಾಣಿ ಅನ್ನುವಂಥದ್ದು. ಸೊ ಏನಾಗಲಿದೆ ಅನ್ನುವಂಥದ್ದು ತಿಳಿಸ್ತಾ ಹೋಗ್ತಾ ಇದೆ ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ. ಅದರಲ್ಲೂ ಕೂಡ ರಾಜ್ಯ ರಾಜಕೀಯದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಕ್ಷಿಪ್ರ ಬೆಳವಣಿಗೆ ಆಗ್ತಿದೆ. ಒಂದು ರೀತಿ DK Shivakumar ಅವರು ಬೇರೆ ರೀತಿಯಾದಂತಹ ಒಂದು ರಾಜಕೀಯ ಚಟುವಟಿಕೆಯಲ್ಲಿ ತೊಡಸ್ಕೊಂಡಿದ್ರೆ, BJPಯಲ್ಲಿ ಕೂಡ ಬೇರೆ ರೀತಿಯಾದಂಥ ಭಿನ್ನಮತ ಕಾಣಸಿಗ್ತಾ ಇದೆ. ಈ ಮುಖಾಂತರ ಎಲ್ಲೋ ಒಂದು ರೀತಿ DK Shivakumar ಅವರು ಮತ್ತೆ ಮುಖ್ಯಮಂತ್ರಿ ಗಾದಿಗೆ ಏನಾದ್ರು ಬಂದು ಕೂರ್ತಾರ, ಈ ಮುಖಾಂತರ CM ಸಿದ್ದರಾಮಯ್ಯನವ್ರನ್ನ ಏನಾದರೂ ಮುಖ್ಯಮಂತ್ರಿ ಗಾದಿಯಿಂದ ಇಳಿಸುವಂತಹ ಕಾಲ ಸನ್ನಿಹಿತವಾಗಿದೆಯಾ ಅನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗ್ತಿರುವಾಗಲೇ ಕೋಡಿಮಠದ ಶ್ರೀಗಳು ಡಾಕ್ಟರ್ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಹೇಳ್ತಾ ಇದ್ರೆ, ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ರೀತಿಯಾದಂತಹ ರಾಜಕೀಯದಲ್ಲಿ ಯಾವುದೇ ರೀತಿಯಂಥ ಬದಲಾವಣೆ ಇಲ್ಲ ಅನ್ನುವಂತಹ ಒಂದು ವಾಕ್ಯವನ್ನು ಕೊಡುವ ಮುಖಾಂತರ ಪ್ರಸ್ತುತ CM ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ಅಪಾಯ ಇಲ್ಲ ಅನ್ನುವಂಥದ್ದನ್ನ ತಿಳಿಸ್ತಾ ಇದ್ದಾರೆ. ಈ ಮುಖಾಂತರ ಅವರು ಕೂಡ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ, ಬಟ್ ಪ್ರತಿ ಬಾರಿಯೂ ಕೂಡ ಅರಸೀಕೆರೆಯ ಈ ಒಂದು ಕೋಡಿ ಮಠದಿಂದ ಯಾವಾಗಲೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಭಕ್ತವೃಂದವನ್ನು ಹೊಂದಿದೆ. ರಾಜ್ಯಾದ್ಯಂತ ಅಲ್ಲದೆ
ಬೇರೆ ರಾಜ್ಯಗಳಲ್ಲೂ ಕೂಡ ವಿದೇಶದಲ್ಲೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಭಕ್ತ ವೃಂದವನ್ನು ಹೊಂದಿರತಕ್ಕಂತಹ ಈ ಕೋಡಿಮಠ ತನ್ನದೇ ಆಗಿರ್ತಕ್ಕಂತಹ ವರ್ಷ ವರ್ಷನೂ ಕೂಡ ತನ್ನದೇ ಆಗಿರ್ತಕ್ಕಂತಹ ಭವಿಷ್ಯವಾಣಿಯನ್ನು ಕೊಡುವ ಮುಖಾಂತರ ತನ್ನದೇ ಆಗಿರ್ತಕ್ಕಂತಹ ಭವಿಷ್ಯವಾಣಿಗೆ ತನ್ನ ಒಂದು ವೇಟೇಜನ್ನು ಹೊಂದಿದೆ ಅಂತ ಹೇಳ್ಬೋದು. ಯಾರೂ ಕೂಡ ಈ ಒಂದು ಭವಿಷ್ಯವಾಣಿಯನ್ನು ಸಲೀಸಾಗಿ ತಗೊಳ್ಳಲ್ಲ ಸ್ನೇಹಿತರ ಬಗ್ಗೆ ಥಿಂಕ್ ಮಾಡ್ತಾರೆ ಅನ್ನುವಂಥದ್ದು. ಅಂದರೆ ಅಲ್ಲಿ ಸ್ಪಷ್ಟವಾಗಿ ಸಂದೇಶವನ್ನು ಕೊಡ್ತಾ ಹೋಗ್ತಾರೆ. ಮುಂದೆ ಆಗ್ತಕ್ಕಂತಹ ಘಟನಾವಳಿಗಳ ಕುರಿತಾಗಿ ಈ ಕೋಡಿ ಮಠದಿಂದ ಬರ್ತಕ್ಕಂತಹ ಏನು ವಾಕ್ಯಗಳಿದೆಯಲ್ಲ ಅದು ಆಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದಾಗುತ್ತೆ. ಹೋದ ವರ್ಷವೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ವಾಕ್ಯಗಳನ್ನ ಕೊಟ್ಟಿದ್ದು ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ಅನ್ನುವಂಥದ್ದು. ಈ ಬಾರಿನೂ ಕೂಡ ರಾಜ್ಯ ರಾಜಕೀಯದಲ್ಲಿ ಆಗ್ತಕ್ಕಂಥ ಒಂದು ಬೆಳವಣಿಗೆಯನ್ನು ಗಮನಿಸಿ ಅವರು ಹೇಳ್ತಾ ಇದ್ದಾರೆ, ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ರೀತಿಯಾದಂತಹ ಸಂಕಷ್ಟ ಇಲ್ಲ ಈ ಒಂದು ರಾಜ್ಯ ಸರ್ಕಾರಕ್ಕೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತಾ ಇದ್ದಾರೆ. ಮುಂದೆ ಯುಗಾದಿಯ ನಂತರ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತಾಯಿದ್ದಾರೆ, ಮುಂದಿನ ಭವಿಷ್ಯದ ಬಗ್ಗೆ ತಿಳಿಸ್ತಾ ಹೋಗ್ತಾರೆ ಅನ್ನುವಂಥದ್ದನ್ನ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ನೋಡಬೇಕಾಗುತ್ತೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ ಯಾವ ರೀತಿಯಾದಂತಹ ಒಂದು ಭವಿಷ್ಯವಾಣಿಯನ್ನು ಶ್ರೀಮಠದ ಗುರುಗಳು ಕೊಡ್ತಾರೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಬಟ್ ಪ್ರಸ್ತುತ ರಾಜ್ಯ ರಾಜಕೀಯದಲ್ಲಿ ಒಂದು ರೀತಿ ಸಂಚಲನ ಮೂಡಿಸ್ತಾ ಇದೆ ಸ್ನೇಹಿತರೆ. ರಾಜಕೀಯದ ಪಡಸಾಲೆಯಲ್ಲಿ ನಾನಾ ಥರದ ಚರ್ಚೆಗಳು ಆರಂಭವಾಗಿದೆ. ಈ ಮುಖಾಂತರ DK Shivakumar ಅವರೇನಾದರೂ ಕಾಂಗ್ರೆಸ್ಸನ್ನು ಬಿಟ್ಟು BJPಯೊಂದಿಗೆ ಹೋಗ್ತಾರಾ, ಈ ಮುಖಾಂತರ BJPಯಿಂದ ಏನಾದರೂ ಮುಖ್ಯಮಂತ್ರಿ ಹುದ್ದೆಯನ್ನು ಅವರು ಗಳಿಸ್ತಾರ ಅನ್ನುವಂಥದ್ದು, ಅಥವಾ 40ರಿಂದ 50 ಶಾಸಕರನ್ನು ಕರೆದೊಯ್ತಾರ, ಅಥವಾ ಏನು ಮಹಾರಾಷ್ಟ್ರದಲ್ಲಾದಂತಹ ಏನು ಏಕನಾಥ್ ಹೇಗೆ ಶಿವಸೇನೆಯನ್ನು ಬಿಟ್ಟು BJPಯೊಂದಿಗೆ ತಮ್ಮದೇ ಆಗಿರ್ತಕ್ಕಂತಹ ನಮ್ಮ ಶಾಸಕರನ್ನು ಕರೆದೊಯ್ದು BJP ಸರ್ಕಾರದಲ್ಲಿ ಏನು ಸೇರಿಕೊಂಡ್ರು, ಅದೇ ರೀತಿ ಏನಾದ್ರ ಮಹಾರಾಷ್ಟ್ರದ ಶಿಂದೆ ಹಾಕ್ತಾರ, ಏಕನಾಥ್ ಶಿಂದೆ ಹಾಕ್ತಾರ ಕರ್ನಾಟಕದ ಕಾಂಗ್ರೆಸ್ಗೆ ಸಂಬಂಧಪಟ್ಟಾಗೆ DK Shivakumar ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ರಾಜಕೀಯ ಸ್ಥಿತ್ಯಂತರಗಳಾಗ್ತದೆ ಅನ್ನುವಂಥದ್ದು ಕಾದು ನೋಡಬೇಕಾಗುತ್ತೆ. ಈ ಒಂದು ಮಾಹಿತಿ ಇವತ್ತಿನ ವಿಶೇಷ ಆಗಿರುತ್ತೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಕೂಡ ರಾಜಕೀಯಕ್ಕೆ ಸಂಬಂಧಪಟ್ಟಾಗೆ ಮತ್ತು ಕೋಡಿ ಶ್ರೀಗಳ ಒಂದು ಭವಿಷ್ಯಕ್ಕೆ ಸಂಬಂಧಪಟ್ಟಾಗೆ ಮುಂದಿನ ದಿನಗಳೇನಾದರೂ ಮಾಹಿತಿ ಇತ್ತಂದರೆ ಮಾಹಿತಿಯನ್ನು ತೊಗೊಂಬರ್ತಾ ಹೋಗ್ತೀನಿ. ಸೊ ಯಾರೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಯ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much.